ಕಲಬುರ್ಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಬಿರಾಳ ಬಿ ಗ್ರಾಮದ ಕೊಂಚೂರಕರ್ ಮನೆಗೆ ಅಗ್ನಿ ಅನಾಹುತ. ಜೇವರ್ಗಿ ತಾಲೂಕಿನಬಿರಾಳ ಬಿ ಗ್ರಾಮದ ಸಿದ್ದಣ್ಣ ತಂದೆ ಮಲ್ಲಣ್ಣ ಕುಂಚೂರ ಇವರ ಮನೆಗೆ ಬೆಂಕಿ ಅನಾಹುತಿ. ದನ ಕರುಗಳಿಗಾಗಿ ಒಗ್ಗೂಡಿಸಿದ ಕಣವಿ ಬಣಮಿಗೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಿರುವ ಶಂಕೆ. ಊರಿನ ಯುವಕರಿಂದ ತಪ್ಪಿದ ಭಾರೀ ಅನಾಹುತ. ಸುಮಾರು 50,000ಕ್ಕೂ ಹೆಚ್ಚು ಬೆಲೆ ಬಾಳುವ ಕಣಕಿ ಬಣಮಿ ಹಾಗೂ ರಾಶಿ ಮಷಿನ್ ಸುಟ್ಟು ಭಸ್ಮ. ಸುಮಾರು 2 ಗಂಟೆಗಳ ಕಾಲ ತಡವಾಗಿ ಆಗಮಿಸಿದ ಅಗ್ನಿಶಾಮಕ ದಳ. ಜೇವರ್ಗಿ ತಾಲೂಕಿನಲ್ಲಿ ಅಗ್ನಿಶಾಮಕ ಕೊರತೆ, ಕ್ಷೇತ್ರದ ಶಾಸಕರ ವಿರುದ್ಧ ರೊಚ್ಚಿಗೆದ್ದ ಬಿರಾಳ ಗ್ರಾಮಸ್ಥರು. ಬೆಂಕಿ ಆರಿಸುವಲ್ಲಿ ಹರಸಾಹಸ ಪಟ್ಟ ತಾಲೂಕು ಘಟಕ ಜೆವೈಎಸ್ ಹಾಗೂ ಗ್ರಾಮೀಣ ಅಭಿವೃದ್ಧಿ ಹೋರಾಟ ಸಮಿತಿ ಪದಾಧಿಕಾರಿಗಳು. ಅಗ್ನಿಯೊಂದಿಗೆ ಹೋರಾಡಿದ ಬಿರಾಳ ಯುವಕರು. ವಿದ್ಯುತ್ ಇಲ್ಲದ ಕಾರಣ ಜನರೇಟರ್ ಮೂಲಕ ನೀರು ಹಾಕಿ ಬೆಂಕಿ ಆರಿಸುವಲ್ಲಿ ಯಶಸ್ವಿಯಾದ ಊರಿನ ಜನ. ವರದಿ ಹಮಂದ ಬಿರಳ್.
ಏ, ಬರ್ದು ಬರ್ದು ಕರೆಂಟ್ ಬರ್ತಂತ. ಏ, ಕರೆಂಟ್ ಇದ್ರ ಹಾಕ್ಸ್ಬಾರ್ದು ಈಗ. ಮತ್ತಿಟ್ಟು ಇದಾತ, ಡಬಲ್ ಪೀಸ್ ಆತ. ಕರೆಂಟ್ ಹಾಕ್ಸ್ರಿ, ಕರೆಂಟ್ ಹಾಕ್ಸ್ಬಾರ್ದು. ಹಾ. ನಳ ಬಿಡ ಅಪ್ಪನಿ ಮೊದಲು ನರವ. ಏ ಅಬ್ದುಲ್ಲಾ, ಅಣ್ಣ ನೋಡಿ, ಚಾಲ ಐತಿ ನೋಡು. ಅಳಬೇಡ ಅವಿ, ಏನಾಗಲ್ಲ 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 ಏನಾಗಲ್ಲ, ಅಳಬೇಡ್ರಿ. ಅದು ಶಾಪ್ ಜೇವ್ರಿಗಾಗನು ಖಾಲಿ ಆಗದತ್ರಿ. ಅವ್ನು ಯಾಕಡೆ ಬೆಂಕಿ ಐತಿ ಆ ಕಡೆ ಹೋಗ್ಯದ. ಶಾಪುರದ ಹೊಂಟದ್ರಿ ಈಗ.
ಅದ ಟೈಮ್ ಬರಟ್.
ಏನ್ ಮಾಡ್ತೀವಿ?
ಗಾಳಿ ಬಿಟ್ಟದ್ರ ಮತ್ತೆ ನೋಡ ನೋಡು ನೋಡ ನೋಡ.
ಒಟ್ಟು ನನಗೆ ಹೇಳಿಲ್ಲ, ಅವಾಗೇನು ಹೇಳಿದ್ರೆ ಅದು ಇದಾತು. ಗಾಡಿ ಹೊಂಟ ಶಾಪುರ ಸಿರೋಳಕದಂತ.
ಒಗಿ ಒಗಿ ನೋಡು.
ಏ, ಮೋಟ್ರ್ ಹಚ್ಚಿರಿ ಏನ್ರಿ ಅದು?